ಎಲ್ರಿಗೂ ನಮಸ್ಕಾರ. ನಾನು ಹೊಸಕೊಪ್ಪ ಶ್ರೀಧರ್. ಸಾಹಿತ್ಯಿಕ ಚಟುವಟಿಕೆಗಳಲ್ಲಿ ಸ್ವಲ್ಪ ಮಟ್ಟಿಗೆ ತೊಡಗಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ದೇನೆ. ಸ್ನೇಹಿತರಾಗಿರ್ತಕ್ಕಂಥ ಗಾರ್ಡರ್ಗದ್ದೆ ರಾಘವೇಂದ್ರ ಅವರು ಸಾಂಸ್ಕೃತಿಕ, ಶೈಕ್ಷಣಿಕ ಮತ್ತು ಕಲೆಗೆ ಸಂಬಂಧಪಟ್ಟಂಥ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಲಿಕ್ಕೆ ಬಯಸಿದ್ದಾರೆ. ಅವರ ಪ್ರಯತ್ನಗಳು ಎಲ್ಲ ತರಹದಲ್ಲಿ ಯಶಸ್ಸಾಗಲಿ ಅಂತೇಳಿ ನಾನು ಪ್ರಾಮಾಣಿಕವಾಗಿ ಆಶಿಸ್ತೇನೆ. ಹಾಗೆ ಹೇಳೋದಾದರೆ, ರಾಘವೇಂದ್ರ ಅವರು ಉದಯೋನ್ಮುಖವಾಗಿ ಅನೇಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಕ್ಕಂಥ ಒಬ್ಬ ಮಲೆನಾಡಿನ ಪ್ರತಿಭೆ. ಅವರ ಎಲ್ಲ ಪ್ರಯತ್ನಗಳು ಕೂಡ ಯಶಸ್ಸಾಗಲಿ, ಸಮಾಜಕ್ಕೆ ಅವರಿಂದ ಒಳ್ಳೆಯ ಥರದ ಪ್ರತಿಫಲಗಳು ಲಭಿಸಲಿ ಅಂಥೇಳಿ ಮೂಲಕ ಶುಭ ಆಶಿಸ್ತೇನೆ. ಧನ್ಯವಾದ.